ಮೌನಿರಾಯ ಯಾತಕ್ಕಿಂಥ ಖಾತಿ ಮನಕ್ಕೆ ಮೌನಿರಾಯ, ಸರ್ವನೀತಿ ಶಾಸ್ತ್ರ ಜ್ಞಾನಿಯಾಗಿ ಮೌನಿರಾಯ. ಭೂತಳವನೇ ಉರುಗಬಹುದೇ ಮೌನಿರಾಯ, ಭೂತಳವನೇ ಉರುಗಬಹುದೇ ಮೌನಿರಾಯ, ದಿವಿಜ ವ್ರಾತವರಿತು ನಿಂದಿಸುವರು ಮೌನಿರಾಯ, ದಿವಿಜ ವ್ರಾತವರಿತು ನಿಂದಿಸುವರು ಮೌನಿರಾಯ. ಯಾತಕ್ಕಿಂಥ ಖಾತಿ, ಯಾತಕ್ಕಿಂಥ ಖಾತಿ ಮನಕ್ಕೆ ಮೌನಿರಾಯ, ಮೌನಿರಾಯ.
ಮಹರ್ಷಿಗಳೇ,
ಶ್ರೀಮನ್ನಾರಾಯಣ.
ಹೌದು, ಏನು ಸ್ವಾಮಿ, ಭೂತ ಭವಿಷ್ಯತ್ತೆಲ್ಲವನ್ನ ತಿಳಿಯುವ ಸಾಮರ್ಥ್ಯ ಇದ್ದವರು ನೀವು.
ಹಾ ಹ್ಮ್ ಆ ಆ
ನೀವೇ ಕತಿಗೊಂಡು ಈ ಲೋಕವನ್ನೇ ಸುಟ್ಟು ಬಿಡುತ್ತೇನೆ ಎನ್ನುವ ಹಾಗೆ ತಪಸ್ಸಿನ ಪ್ರಭಾವವನ್ನು ಬೀರುವುದಕ್ಕೆ ಮುಂದಾಗ್ತಾ ಇದ್ದೀರಿ.
ಆ ನಿಜ.
ಯಾಕೆ ಸ್ವಾಮಿ?
ಲೋಕಕ್ಕೆ ಧರ್ಮ ಬೋಧೆ ಮಾಡುವ ನನ್ನ ಮನೆಯೇ ರಕ್ತ ಕ್ರಾಂತಿಗೆ ಹೇತುವಾಗುತ್ತದೆ ಅಂತಾದ್ರೆ ಸುಮ್ಮನಿರಬಹುದೇ?
ಹಾ ಹಾ ಮಹರ್ಷಿ, ಲೋಕಕ್ಕೆ ಧರ್ಮವನ್ನ ಬೋಧಿಸುವ ನಿಮ್ಮ ಆಶ್ರಮದಲ್ಲಿ ನಿಮ್ಮ ಮಡದಿ ಶವವಾಗಿ ಬಿದ್ದಿದ್ದಾಳೆ ಅಂತಾದ್ರೆ ಧರ್ಮಕ್ಕೆ ಚ್ಯುತಿ ಬಂತೆನ್ನುವುದಲ್ವ?
ಆ ಆ ಆ ಆ ಧರ್ಮಕ್ಕೆ ಚ್ಯುತಿ ಬಂತು ಎನ್ನುವುದಕ್ಕಿಂತಲೂ ಧರ್ಮ ಕರ್ಮದ ವಿವೇಚನೆಯನ್ನು ಮಾಡದೆ ಈ ಸ್ಥಿತಿಯನ್ನು ಉಂಟು ಮಾಡಿದವ ಯಾರು ಅಂತ ಬೇಕು ನನಗೆ.
ಧರ್ಮ ಕರ್ಮ ಎರಡಕ್ಕೂ ಅಧ್ಯಕ್ಷನಾಗಿರುವವ ನಾನು.
ಆ ಆ
ಇದನ್ನ ಮಾಡುವ ಸಾಮರ್ಥ್ಯ ನನಗಲ್ಲದೆ ಅನ್ಯರಿಗಾರಿಗುಂಟು ಹೇಳಿ?
ಹಾಗಿದ್ರೆ ಈ ಸ್ಥಿತಿ ಮಾಡಿದವ
ನಾನು.
ಧರ್ಮ ಅಧ್ಯಕ್ಷನು ಧರ್ಮಾಧ್ಯಕ್ಷನೂ ಹೌದು. ಇವತ್ತು ನನ್ನ ನೆಲವೇ ನನಗೆ ಜಾರುತ್ತಾ ಇದೆ. ಹೀಗೆ ಜಾರುವುದಕ್ಕೆ ಕಾರಣ
ನಿಮ್ಮ ಹೆಂಡತಿ ಜಾರಿದ್ದಾರೆ.
ನನ್ನ ಹೆಂಡತಿ ಜಾರಿದ್ದಲ್ಲ, ನನ್ನ ಹೆಂಡತಿಯ ಆ ಕೊರಳಿಂದ ಹರಿದ ರಕ್ತ ಕಾರಣ. ಅಜ್ಜ ಘೃತ ಪುರೋಡಾಶಗಳಿಂದ ಸಂಪನ್ನಗೊಳ್ಳುತ್ತಾ ಇದ್ದ ಯಜ್ಞವೇದಿ ಇವತ್ತು ರಕ್ತದ ಕುಡಿಯಿಂದ ಪೂರ್ಣಗೊಂಡಿದೆ ಅನ್ನುವುದಕ್ಕೆ ಅರ್ಥ ರಕ್ತಕ್ರಾಂತಿ ಬಯಸಿದೆಯ ಹರಿಯೇ? ಇಲ್ಲದೆ ಇದ್ರೆ ನೀನು ಬಾಲಕ, ನೀನು ಬೋಧಕ. ವಿಷ್ಣು ಅಂದ್ರೆ ತಾಳ್ಮೆ ಅಂತ ಅರ್ಥ, ಚೈತನ್ಯ ಅಂತ ಅರ್ಥ, ಚಿನ್ಮಯ ಅಂತ ಅರ್ಥ. ಚಿನ್ಮಯನ ಪದ ಕೇಳುತ್ತೇನೆ ಅಂತ ನಾವು ಬಂದ್ರೆ ಚಿನ್ಮಯನ ಪದವೇ ಏರಾಗಿ ಹೋಗಿದೆ.
ಅದು ಚಿನ್ಮಯನ ಪದ ಹಾಗಾಗುವುದಕ್ಕೆ ಕಾರಣ ಏನು ಗೊತ್ತುಂಟ?
ಯಾಕೆ?
ನಿಮ್ಮ ತಪಸ್ಸಿನ ಅಗ್ನಿಯೆಲ್ಲವೂ ದಿನೇಶ ಎನ್ನುವಾಗಿ ಹೆಸರು ಮಾಡಿದ ಸೂರ್ಯನ ಅಗ್ನಿಗೆ ಕೂಡ ಬಾರದು ತಮ್ಮ.
ಹೌದು, ದಿನೇಶನ ಅಗ್ನಿಯಾದರೂ ವಿಶ್ವನಾಥನ ಮುಂದೆ ತಂಪೇ ಆಗುವುದಲ್ವೇ?
ಹಾಗಾಗಿ ಹಾಗಾದ.
ಆದ್ದರಿಂದ ನೀನು ನಾನು ತಪ್ಪಾಗುತ್ತೇನೆ ಅಂತ ಭಾವಿಸಬೇಡ. ಇವತ್ತು ನಮ್ಮ ಪ್ರವೇಶವೇ ಏರಿನಲ್ಲಿ. ಕಾರಣ ಏನು? ನಮ್ಮ ಒಡಲನ್ನೇ ಇವತ್ತು ನೀವು ಉರಿಸಿದ್ದಿ ಹರಿಯೇ. ಇಂದು ನನ್ನ ಸತಿ ಈ ಸ್ಥಿತಿ ಇಲ್ಲಿ ಇರುವುದಕ್ಕೆ ಕಾರಣ ಸ್ಥಿತಿಪತಿಯಾದ ನೀನು. ಏನು ಅವಳ ತಲೆ ಕಡಿದೆ ಎಂದ ಮಾತ್ರಕ್ಕೆ ಭೃಗುವಿನ ಮುಂದೆ ನಗು ನಗುತ್ತಾ ಏತಕ್ಕಿಂತು ಕಾಚಿ ತಳೆವೆ ಮೌನಿವರ್ಯನೇ ಅಂತ ನೀ ಪದವಿಟ್ಟುಕೊಂಡು ಬಂದಲ್ಲಿಗೆ ಯಾವತ್ತೂ ನಾ ಸುಮ್ಮನೆ ಆಗುವುದಿಲ್ಲ.
ಸಿಟ್ಟು ಮಾಡಬಾರದು.
ನಮ್ಮಲ್ಲಿ ಸೃಜನವೂ ಉಂಟು, ಮಾತ್ರವಲ್ಲ ಸೃಷ್ಟಿಯೂ ಉಂಟು. ಆದ್ದರಿಂದ ಚಿನ್ಮಯನೇ ಲಾಲಿಪ್ಪುದು ಇಂದು ನಿನ್ನನ್ನೇ ಈ ಕ್ಷಿತಿಯಲ್ಲಿ ಕರ್ಮದ ಮೌಲ್ಯ ಏನು, ಧರ್ಮದ ವ್ಯಾಪ್ತಿ ಏನು ಎನ್ನುವುದನ್ನು ಅಧ್ಯಯನ ಮಾಡುವ ಮಟ್ಟಕ್ಕೆ ಮುಟ್ಟಿಸಿಯೇ ಮುಟ್ಟಿಸ್ತೇನೆ. ಆದ್ದರಿಂದ ನನ್ನ ಸತಿಗೆ ಈ ಸ್ಥಿತಿ ತಂದ ಶ್ರೀಪತಿ, ಇನ್ನು ಮುಂದಕ್ಕೆ ಅವನಿಯಲ್ಲಿ ನೀನು 10 ಅವತಾರವನ್ನು ಎತ್ತು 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 ಮಾತ್ರವಲ್ಲ.
ಏನು?
ನಾರಾಯಣ, ಹೆಣ್ಣಾದವಳಿಗೆ ಯಾವತ್ತಿದ್ದರೂ ಪತಿಯೇ ಪರಂ ದೈವ, ಅವನಿಗಿಂತ ಮಿಗಿಲಾದದ್ದು ಯಾವುದೂ ಇಲ್ಲ. ಯಾಯನಿಗಿಂದು ಈ ಕಾಲಕ್ಕೆ ನೀ ಮಾಡಿದ ಕೃತಿ ನಿನ್ನ ಅನುಭವಕ್ಕೂ ಬರಬೇಕು. ಹೆಂಡತಿಯನ್ನು ಕಳಕೊಂಡವಳ ಸ್ಥಿತಿ ಏನು ಅಂತ ನಿನಗೆ ಗೊತ್ತಾಗಬೇಕು. ಹೆಂಡತಿ ಒಟ್ಟಿಗೆ ಇರುವಾಗ ಈ ಪ್ರಪಂಚದಲ್ಲಿ ಯಾರಿಗೂ ಹೆಂಡತಿಯ ಮೌಲ್ಯ ಗೊತ್ತಾಗುವುದಿಲ್ಲ. ಹೆಂಡತಿ 4 ದಿವಸ ಇಲ್ಲದೆ ಇದ್ದಾಗ ಈ ಗಂಡನ ಹಣೆ ಬರಕ್ಕೆ ಗೊತ್ತಾಗುತ್ತದೆ ಹೆಂಡತಿ ಏನು ಅಂತ.
ಈಗ ನಿಮಗಲ್ಲದ್ದು ಅದೇ ಈಗ.
ನನಗೆ ಅದು ನೀ ಮಾಡಿದ್ದು ಯಾಕೆ? ನಿನಗೂ ಅಂತಹ ಅನುಭವ ಆಗಬೇಕು. ನಾ ಕೊಟ್ಟ ಈ ಶಾಪದಲ್ಲಿ ಮುಂದೆ ಒಂದು ಜನ್ಮದಲ್ಲಿ ಸತಿ ವಿಯೋಗದ ವ್ಯಥೆಯಿಂದ ನೀನು ಕಂಡ ಕಂಡಲ್ಲಿ ಹೆಂಡತಿಗಾಗಿ ಅಲೆದಾಡುವ ಸ್ಥಿತಿ.
ಭೀತನಾದನು ಸುರಪ ಸ್ತಂಭೀಭೂತರಾದರು ಸುರರು ಸಂತತ ಸಂತಸವಾತುರ ಸುರಾನೀಕ ಮೌನಿ ವ್ರಾತ ಬೆರಗಾಗೆ.
ಶಾಪ ಕೊಟ್ಟಿರ
ಯಾತು ದಾನ ವಿರೋಧಿ ನಸುನಗುತ್ತೈದರುತ್ತ ಮುನಿರುಗ್ರನಿದ್ದೆಡೆ ಖಾತೆಯಲ್ಲಿ ನೀನಿತ್ತ ಶಾಪಕ್ಕೆ ಭೀತ ಅಲ್ಲಿಂದ.
ಋಷಿವರೇಣ್ಯ, ಓ ಮಹರ್ಷಿ,
ಶಾಪವೀದನು ಶಿರದೋಳಾಂತೆ ತಾಪಸೋತ್ತಮ. ಶಾಪವಿದನು ಶಿರದೊಳಾಂತೆ ಶಿರದೊಳಾಂತೆ ತಾಪಸೋತ್ತಮ. ಶ್ವಾಪದರ ವಿಗ್ರಹಣದ ಕಲಾಪದುಪಕ್ರಮ. ಶ್ವಾಪದರ ನಿಗ್ರಹಣದ ಕಲಾಪ ಉಪಕ್ರಮ. ಶ್ವಾಪದರ ನಿಗ್ರಹಣದ ಕಲಾಪದುಪಕ್ರಮ. ಕೋಪಕಿತ್ತು ಮನವ ಕೊಲ್ಲಲು ಪಾಪ ಕಾರ್ಯವು.
ಕೋಪಕ್ಕಿತ್ತು ಮನವ ಕೊಲಲು ಪಾಪ ಕಾರ್ಯವು ಲೋಪವೆಂತು ಬಂತು ಬದುಕೆ ಆಪಧರ್ಮವು ಲೋಪವೆಂತು ಬಂತು ಬದುಕೆ ಆಪಧರ್ಮವು ಬದುಕೆ ಆಪಧರ್ಮವು. ಆ ಕೋಪಕ್ಕಿತ್ತು ಮನವ ಕೊಲಲು ಪಾಪ ಕಾರ್ಯವು ಲೋಪವೆಂತು ಬಂತು ಬದುಕೆ ಆಪತ್ತರ್ಮವು ಶಾಪವಿದನು ಶಿರದೊಳಾಂತೆ ತಾಪಸೋತ್ತಮ. ಆ ಆ ಆ ಶಾಪವಿದನು ಶಿರದೊಳಾಂತೆ, ಶಾಪವಿದನು ಶಿರದೊಳಾಂತೆ ತಾಪಸೋತ್ತಮ ತಾಪಸೋತ್ತಮ.
ಮಹರ್ಷಿ,
ನಾರಾಯಣ,
ನಾನು ಮಾಡಿದ ಕೃತ್ಯವನ್ನ ಕಂಡು ಕುಪಿತನಾದ.
ಎತ್ತೆ ಶಾಪ.
ಕೋಪದ ಕೈಗೆ ಬುದ್ಧಿಯನ್ನ ಕೊಟ್ಟು ಶಪಿಸಿದೆ.
ನಿನಗೆ ಪಶ್ಚಾತ್ತಾಪವೇ ಇಲ್ಲಲ್ಲ.
ಋಷಿ, ಪಶ್ಚಾತ್ತಾಪ ಪಡಬೇಕಾದವರು ಯಾರು? ಶಾಪವನ್ನ ಪಡೆದು ಪತನವನ್ನ ಹೊಂದುವವರು ಪಶ್ಚಾತ್ತಾಪವನ್ನ ಪಡಬೇಕು.
ಮತ್ತೆ ನಿನ್ನದ್ದು ಪತನ ಅಲ್ವೇ?
ಅಲ್ಲ, ಶಾಪವನ್ನ ಶಿರದೊಳಾಂತೆ ತಾಪಸೋತ್ತಮ.
ಮತ್ತೆ ಪತನ ಬೇಕಾದ ಶಾಪದಿಂದಲೇ ಉತ್ಥಾನ ಹೊಂದುತ್ತೇನೆ ಅಂತ ಹೊರಟೆಯ?
ಹಾ, ಖಂಡಿತವಾಗಿ ಹೌದು.
ಏನು?
ನೀವು ಕೊಟ್ಟ ಶಾಪವನ್ನ ಶಿರದಲ್ಲಿ ಧರಿಸುವುದರ ಮುಖೇನ ಮುಂದೆ ಆಗಬೇಕಾದ ಧರ್ಮ ಸಂರಕ್ಷಣೆಗೆ ದುಷ್ಟ ದಮನವೋ ಶಿಷ್ಟ ಸಂರಕ್ಷಣೆಯೋ ಇದನ್ನ ಮಾಡುವಲ್ಲಿ ನೀವು ಕೊಟ್ಟ ಶಾಪವನ್ನ ಬಳಸಿಕೊಳ್ತೇನೆ.
ಆ? ಹ್ಮ್ ಹ್ಮ್ ಆ? ಹ್ಮ್ ಹ್ಮ್
ಆದರೆ ಕುಪಿತರಾದ ನೀವು ಲೋಕಕ್ಕೆ ಒಡೆಯ ಎನ್ನುವಾಗೆ ಆಡಿದ ಮಾತು ನಿಮ್ಮ ಬಾಯಿಂದಲೇ ಬಂದದ್ದು.
ಹ್ಮ್ ನಿಜ.
ಲೋಕದಲ್ಲಿ ಧರ್ಮ ಅಧರ್ಮಗಳನ್ನ ಯಾವ ರೀತಿಯಾಗಿ ರಕ್ಷಣೆ ಭಕ್ಷಣೆ ಮಾಡಬೇಕು ಎನ್ನುವುದನ್ನು ತಿಳಿದವನು ನಾನು.
ಆ ಆ ಹ್ಮ್
ತ್ರಿಕಾಲದಲ್ಲಿಯೂ ಯಾವ ರೀತಿಯಾಗಿ ಯಾವ ಕಾರ್ಯ ಹೇಗೆ ಆಗಬೇಕು, ಧರ್ಮ ಕರ್ಮಾಧ್ಯಕ್ಷನಾಗಿ ಸರ್ವಕ್ಕೂ ಕರ್ತೃಸ್ಥಾನದಲ್ಲಿದ್ದಂಥ ನನ್ನ ಮೇಲೆ ಶಾಪವನ್ನ ಕೊಟ್ಟು ಗಳಿಸಿದ ಪುಣ್ಯವನ್ನ ಕಳೆದುಕೊಂಡು ಬಿಟ್ಟಿರಲ್ಲ ಮಹರ್ಷಿಗಳೇ.
ಹ್ಮ್ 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 ಆ ನಾನು ಪುಣ್ಯ ಕಳೆದುಕೊಂಡಿದ್ದೇನೋ ಅನ್ನುವುದು ಮುಖ್ಯ ಅಲ್ಲ.
ಹಾ,
ಧರ್ಮ ಕರ್ಮದ ವಿವಕ್ಷೆಯನ್ನೇ ಮಾಡುವವ ನೀನು ಹೌದು ಅಂತಾದರೆ ಹೇಗೂ ಬಂದೆ, ಸ್ತಂಭೀಭೂತನಾದ ಇಂದ್ರನನ್ನು ಸಚೇತನಗೊಳಿಸಿದೆ.
ಹ್ಮ್ ಹ್ಮ್ ಹ್ಮ್
ನಿನಗೆ ಲಕ್ಷ ಒಳಗಿದ್ದ ರಾಕ್ಷಸರು ಸಂಕಲ್ಪ ಮಾತ್ರದಿಂದ ಸೂಚನೆ ಇದ್ದರೆ ಸುದರ್ಶನ ಹೋಗಿ ಕಳರನ್ನು ವಧಿಸ್ತದೆ.
ಹೌದು ಹೌದು.
ನನ್ನ ಹೆಂಡತಿ ರುಂಡ ಮುಂಡ ಬೇರ್ಪಟ್ಟು ಬಿದ್ದಿದ್ದಾಳೆ.
ಹ್ಮ್ ಹ್ಮ್
ನೀನು ನಾ ಬರುವಲ್ಲಿವರೆಗೆ ಸುಮ್ಮನೆ ನಿಂತಿದ್ದೀಯಲ್ಲ, ಯಾಕೆ ರಕ್ಕಸರನ್ನು ಕೊಲ್ಲಿಲ್ಲ?
ಹ್ಮ್ ಹೌದು. ಕಾರಣ ಉಂಟು.
ಆ
ಕೊಲ್ಲುವುದಕ್ಕೆ, ರಕ್ಕಸರನ್ನ ಕೊಲ್ಲುವುದಕ್ಕೆ ನಾನು ಬಂದದ್ದು ಹೌದಂತಾದರೂ ರಕ್ಕಸರ ಸ್ವಭಾವ ಪೂರ್ತಿ ನಿಮ್ಮ ಹೆಂಡತಿಯಾದಂಥ ಖ್ಯಾತೀದೇವಿಯಲ್ಲಿ ಅವತಾರಿಂದ ದುಷ್ಟ ಪ್ರವೃತ್ತಿಯನ್ನು ಅವಳು ತೋರಿಸಿದ್ದರಿಂದ ಅವಳನ್ನ ಸಂಹಾರ ಮಾಡಬೇಕಾದ ಪರಿಸ್ಥಿತಿ ಬಂದದ್ದರಿಂದ ದೈತ್ಯರನ್ನ ಕೊಂದ ಮೇಲೆ ನನಗಿಲ್ಲಿ ಏನು ಕೆಲಸ?
ಆ ಆ ಆ ಹ್ಮ್ ಆ ಆ
ದೈತ್ಯರನ್ನ ಕೊಂದ ಮೇಲೆ ಅರೆಗಳಿಗೂ ನಾನು ಎಲ್ಲಿ ನಿಲ್ಲುವವನಲ್ಲ.
ಆ ಹ್ಮ್
ಹೋದೆ ಅಂತಾದ್ರೆ ಏನಾಗ್ತದೆ? ಕೊಂದವ ಯಾರು ಎನ್ನುವಾಗೆ ತಿಳಿಯದ ನೀವು ಲೋಕವೇ ಸುಟ್ಟು ಹೋಗಲಿ ಎನ್ನುವಾಗೆ ಶಾಪಿಸುತ್ತೀರಿ.
ಹ್ಮ್ ಆ
ಒಬ್ಬ ಮಾಡಿದ ತಪ್ಪಿಗೆ ಅವನೇ ಶಿಕ್ಷೆಯನ್ನು ಅನುಭವಿಸಬೇಕಾಗಿ ಹೊರತು ಲೋಕದಲ್ಲಿದ್ದ ಧರ್ಮವಂತರು ಸಾಯಬಾರದು.
ತಪ್ಪಿಗೆ ಹ್ಮ್ ಅ ಅ
ಹಾಗಾಗಿಯೇ ನಿಮ್ಮ ಲಕ್ಷ್ಯ ನನ್ನ ಹತ್ರ ಬರಬೇಕೆನ್ನುವ ಕಾರಣಕ್ಕಾಗಿ ನನ್ನ ಕಾರ್ಯ ಮುಂದೆ ಇನ್ನಷ್ಟು ಇದೆ ಎನ್ನುವುದನ್ನು ತೋರಿಸುವುದಕ್ಕೆ ನಿಮ್ಮ ಸಮ್ಮುಖ ನಿಂತೆ.
ಹ್ಮ್ ಹ್ಮ್ ತ್ರೈಯಕ್ಷ ಸದೃಶನಾಗಿ ಆಶ್ರಮ ಪ್ರವೇಶ ಮಾಡಿದವನೇ ನಾನು.
ಹಾ,
ಈ ಕಾಲಕ್ಕಾಗುವಾಗ ಈ ದುರಂತವನ್ನೆಲ್ಲ ಕಣ್ಣಾರೆ ಕಂಡವನು.
ಹೌದು.
ಆದರೆ ಒಂದಂತೂ ನೀ ಸ್ಪಷ್ಟಪಡಿಸಿದೆ, ನಮ್ಮದು ರಾಕ್ಷಸರಿಗೆ ಬೋಧನೆ ಕೊಡುವಂತಹ ಗುರುಕುಲವಾಗಕೂಡದು.
ಹ್ಮ್ ಆಗಬಾರದು.
ಈ ಪ್ರಪಂಚದಲ್ಲಿ ಒಂದು ವಿದ್ಯಾಲಯ ಕೆಟ್ಟವರಿಗೆ ಯಾವಾಗ ಆಶ್ರಯ ಕೊಡುತ್ತದೋ ಆವಾಗ ಅದರ ಮೌಲ್ಯವನ್ನು ಕಳಕೊಳ್ಳುತ್ತದೆ ಅಂತ ಅರ್ಥ.
ಹ್ಮ್ ಹಾ, ಖ್ಯಾತಿ ಸಾಯುವುದಕ್ಕೂ ಅದೇ ಕಾರಣ.
ಲೋಕಕ್ಕೆ ಪಾಠರೂಪವಾಗಿ ನಿಲ್ಲಬೇಕಾದಂತಹ ವಿದ್ಯಾಲಯ ಗುರುಕುಲವಾಗಬೇಕಾದ ಭೃಗುವಿನ ಆಶ್ರಮ ಉಗ್ರರ ತಾಣ ಆಗುತ್ತದೆ ಅಂತ ಆದರೆ ಅದನ್ನು ನಿನ್ನಂತಹವರು ಸಹಿಸಿಕೊಳ್ಳುವುದಿಲ್ಲ.
ಹ್ಮ್ ಅವರಿಗೆ ಇರುವುದಕ್ಕೆ ಆಶ್ರಯ ಕೊಟ್ಟವರನ್ನ ಮೊದಲು ಸಂಹಾರ ಮಾಡಬೇಕು.
ಈ ಪ್ರಪಂಚದಲ್ಲಿ ಹಾಗೆ ಉಗ್ರರ ತಲೆ ತೆಗೆಯುವುದಕ್ಕೆ ಮೊದಲು ಈ ಉಗ್ರರಿಗೆ ಆಶ್ರಯ ಕೊಡುವವರನ್ನು ಹುಡುಕಿ ಹುಡುಕಿ ತೆಗೆದರೆ ಯಾವ ಸಮಸ್ಯೆಯೂ ಉಂಟಾಗುವುದಿಲ್ಲ.
ಹ್ಮ್ ಋಷಿಗಳೇ, ಇದು ನಿಮಗೆ ಅರ್ಥ ಆಯಿತು ಅಂತಾದರೆ ಖ್ಯಾತಿಯನ್ನು ಕೊಂದದ್ದು ಸರಿ ಆಯ್ತಲ್ಲ.
ಆ ಇಲ್ಲ, ಖಂಡಿತ ಅಷ್ಟಕ್ಕೆ ಮುಗಿಯುವುದಿಲ್ಲ.
ಮತ್ತೆ
ಯಾಕೆ ಬಲ್ಲೆಯ? ನಮ್ಮಂಥವರ ಆಶ್ರಮ ಪ್ರವೇಶ ಮಾಡುವಲ್ಲಿವರೆಗೆ ಬಿಟ್ಟದ್ದು ನಿಮ್ಮ ಅಧಿಕಾರದ ದೌರ್ಬಲ್ಯ. ನೀವು ಹೇಳ್ತೀರಲ್ಲ, ಆ ದೇವೇಂದ್ರ ಮೂರು ಲೋಕಾಧ್ಯಕ್ಷ, ಅವರನ್ನು ಆವತ್ತೇ ನಿಪಾತಗೈಯಬೇಕಾದವ ಈ ಕಾಲಕ್ಕೆ ಬೆಳೆಯುವುದಕ್ಕೆ ಬಿಟ್ಟದ್ದಾದ್ರೂ ಯಾಕೆ?
ಹೌದಾ ಅಲ್ವಾ? ಹ್ಮ್ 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 ಹ್ಮ್
ನೀನು ಪಾಲನಾಕರ್ತೃವಲ್ವೇ? ಸಾಲ, ರೋಗ, ಅಗ್ನಿ, ಶತ್ರು ಈ ನಾಲ್ಕನ್ನು ಮೂಲದಲ್ಲೇ ನಿಗ್ರಹಿಸಬೇಕು.
ಹ್ಮ್
ಇದು ಶಾಸ್ತ್ರವೇತ್ತ ನುಡಿಯಲ್ವೇ?
ಹೌದು.
ಆದ್ದರಿಂದ ಲೋಕಪಾಲಾನೀತವನ್ನು ಬರೆಯುವ ಲೋಕಪಾಲಕನಾದ ನೀನು ದುಷ್ಟರನ್ನು ಆಶ್ರಮದವರೆಗೆ ಬಿಡುತ್ತಿದ್ದಾದರೆ ಆಳುವವರ ದೌರ್ಬಲ್ಯವೋ ಅಲ್ಲ ವಿದ್ಯಾಲಯದವರ ದೋಷವೋ?
ಹಾ ಹ್ಮ್ ಹ್ಮ್ ಮಹರ್ಷಿ, ಈಗ ಮೂರು ಮೂರ್ತಿಗಳು ತಮ್ಮ ತಮ್ಮ ಕಾರ್ಯದಲ್ಲಿ ತಲ್ಲೀನರಾಗಬೇಕೆನ್ನುವ ಹಾಗೆ ಆಧಿಮಾಯ ನಿಯಮ ಹೌದಲ್ವ?
ನಿಜ.
ಸೃಷ್ಟಿಸಬೇಕಾದ ಬ್ರಹ್ಮ ಸೃಷ್ಟಿಸಿದಲ್ಲಿಗೆ ಇಂತಿಷ್ಟು ವರ್ಷ ಆಯು ಪ್ರಮಾಣ ಎನ್ನುವಾಗೆ ಬರೆದ ಮೇಲೆ ಆ ಆಯುಷನ್ನ ಕೊನೆಗೊಳ್ಳುವಲ್ಲಿ ಈಶ ಬರುವಲ್ಲಿಯವರೆಗೆ ಪಾಲನೆ ಮಾಡಬೇಕಾದ್ದು ನನ್ನ ಕರ್ತವ್ಯ.
ಹ್ಮ್ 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 ಹ್ಮ್
ಹಾಗೆಯೇ ತಮಾಸುರನ ಜೀವಿತಾವಧಿ ಮುಗಿಯದೇ ಇದ್ದ ಕಾರಣ ಅವನನ್ನ ಮಾತೆಗೆ ಅತಿಕ್ರಮಣವಾಗಿ ಕೊಲ್ಲುವ ಅಧಿಕಾರ ನನಗಿಲ್ಲ.
ಹ್ಮ್ ಹ್ಮ್
ಹಾಗಾದ್ರೆ ಅವನನ್ನು ಬಳಸಿಕೊಳ್ಳುವುದು ಹೇಗೆ?
ಹ್ಮ್
ಅವ ಎಲ್ಲಿಯವರೆಗೆ ಬದುಕಬೇಕು ಅಲ್ಲಿಯವರೆಗೆ ನಾನು ಮಾಡಬೇಕಾದ ಕರ್ತವ್ಯಕ್ಕೆ ಅವನನ್ನ ಬಳಸಿಕೊಂಡು ಯಾವಾಗ ಅವ ಸಾಯಬೇಕು ಆವಾಗ ಕೊಲ್ಲುವುದೇ ನಾನು.
ಹ್ಮ್ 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 ನಿನಗೆ ಋಷಿಕ್ಷೇತ್ರದ ಅನ್ವೇಷಣೆಗೆ ದಾರಿ ಕಂಡುಕೊಂಡೆ.
ಏನು ಮಾಡೋಣ ಹೇಳಿ?
ನಿನಗೆ ಧರ್ಮಕ್ಷೇತ್ರದಲ್ಲಿ ಅನ್ವೇಷಣೆ ಮಾಡಿದೆ ಅಲ್ವೋ?
ಖಂಡಿತ.
ಒಳಗಿದ್ದವರನ್ನು ಹೊರತೆಗೆಯುವ ಯೋಚನೆ ಮಾಡ್ತಾ ಇದ್ದೆ.
ಹ್ಮ್ ಏನು?
ನಮಗೆಲ್ಲ ಅರ್ಥ ಆಗುತ್ತದೆ. ಧರ್ಮಕ್ಷೇತ್ರದಲ್ಲಿ ಒಂದು ಬೇಡದ್ದು ಆಗುತ್ತದೆ ಅಂತಾದ್ರೆ ಯಾವತ್ತೂ ನಾವು ಒಪ್ಪುವನಲ್ಲ.
ಹ್ಮ್
ಹಾಗೆಂದು ಧರ್ಮಕ್ಷೇತ್ರವನ್ನೇ ಉದ್ದೇಶಿಸಿ ಆ ಮುಖಾಂತರವಾಗಿ ಆರ್ಯ ಸಮಾಜವನ್ನೇ ನಿಪಾತಗೊಳಿಸ್ತೇನೆ ಅಂತ ಹೊರಟ್ರೆ ನೀ ಕೈಗೊಂಡ ಈ ಕೃತ್ಯಕ್ಕೆ ನಾನು ಯಾವತ್ತೂ ಶಿರಸ ನಮಿಸುವವ.
ಹ್ಮ್ ಹಾ ಋಷಿಗಳೇ, ಧರ್ಮಕ್ಷೇತ್ರದಲ್ಲಿ ಇಂಥದ್ದೊಂದು ಅನ್ಯಾಯ ಆಗ್ತದೆ ಎನ್ನುವ ಕಾರಣಕ್ಕಾಗಿ ಧರ್ಮಕ್ಷೇತ್ರವನ್ನು ದೂರುವವ ನಾನಲ್ಲ.
ಆ ಹ್ಮ್ ಖಂಡಿತ
ಅನ್ಯಾಯ ಮಾಡಿದವರನ್ನು ಮಾತ್ರ ಹಾಕ್ತೇನೆ.
ಒಳ್ಳೆಯದೇ. ಯಾವತ್ತಿದ್ದರೂ ಅಂಥದ್ದನ್ನು ಈ ಪ್ರಪಂಚ ಒಪ್ಪಬೇಕು.
ಹಾ ಹ್ಮ್
ಹರಿಯೇ, ನೀನು ಒಪ್ಪುತ್ತೀ, ನಾನು ಒಪ್ಪುತ್ತೇನೆ.
ಹಾ
ಆದರೆ ಲೋಕದ ಎಷ್ಟು ಮಂದಿ ಒಪ್ಪುತ್ತಾರೆ ಅನ್ನುವುದೇ ಪ್ರಧಾನ.
ಹ್ಮ್
ಪ್ರತಿಯೊಬ್ಬರ ಅಂತಃಪಟಲದಲ್ಲಿ ಧರ್ಮಕ್ಷೇತ್ರದ ಮಹತ್ವವನ್ನು ಸಾರುವ ಕೆಲಸ ನಿನ್ನಂತಹ ಲೋಕಾಧ್ಯಕ್ಷನೇ ಕಣ್ಬಿಟ್ಟಾಗ ಆಗುತ್ತದೆ ಅಂತಾದರೆ ಅದಕ್ಕೆ ನಮ್ಮಲ್ಲಿ ಸ್ವಾಗತ ಇದೆ, ಸ್ವಾಗತ ಇದೆ.
ಹ್ಮ್ ಹ್ಮ್ ಋಷಿಗಳೇ,
ನಿನ್ನಂತಹವರು ಧರ್ಮಕ್ಷೇತ್ರವನ್ನು ಒಪ್ಪುತ್ತೀರಿಂತಾದರೆ ನಮ್ಮಂತಹ ಯೋಗಿ ಸಂದೋಹವೆಲ್ಲ ಅದನ್ನು ಹೌದು ಹೌದು ಅಂತ ಎಚ್ಚೆತ್ತು ಆಡ್ತೇವೆ.
ಹ್ಮ್ ಹ್ಮ್ ಹ್ಮ್
ಆದರೆ ಈ ಕಾಲಕ್ಕೆ ನಿನ್ನಲ್ಲಿ ಆಡುವುದೊಂದೇ, ನೀನೀಗ ತಳೆಯಬಹುದಾದ ಚರ್ಮ ಒಂದಲ್ಲ ಎರಡಲ್ಲ 10.
ಹ್ಮ್ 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 ಹ್ಮ್
ನೀನು ಇಷ್ಟರವರೆಗೆ ಜಲದಲ್ಲೇ ಇದ್ದವ, ಜಲಧಿ ಶಯನ, ನೀನು ನೀರಲ್ಲಿ ಈಜಾಡಬೇಕಾದೀತು.
ಋಷಿಗಳೇ, ಒಂದೊಂದು ಸಂದರ್ಭದಲ್ಲಿ ಶತ್ರುಗಳು ಎಲ್ಲಿ ಇರ್ತಾರೆ ಅಂತ ಹೇಳಲಿಕ್ಕಾಗುವುದಿಲ್ಲ.
ಆ ಆ ಆ
ನೀರಿನಲ್ಲಿ ಇರುವ ಶತ್ರುಗಳನ್ನ ನೀರಿನಲ್ಲಿದ್ದೇ ಮರ್ದನ ಮಾಡಬೇಕು.
ಆ
ಅದಕ್ಕೊಂದು ನೀವು ದಾರಿ ಮಾಡಿಕೊಡುವುದು ಹೌದಂತಾದ್ರೆ ನೀರಿನಲ್ಲಿಯೇ ವಾಸವಾಗಿ ಅದರೊಳಗಿರುವ ಶತ್ರುಗಳನ್ನು ಸಂಹಾರ
ಆ ನೀರಿನಲ್ಲಿ ಅಡಗಿದಂತ ಆ ಬಂಡುಕೋರರನ್ನು,
ದಮನಿಸುವಲ್ಲಿ ನೀರೊಳಗೆ ನಾನಿರ್ತೇನೆ.
ಔತು ಕೂತವರನ್ನು ತೆಗಿತೀಯ, ಆಕ್ಷೇಪವೇ ಇಲ್ಲ.
ಖಂಡಿತವಾಗಿ ಎಳೆದು ತೆಗೆಯುತ್ತೇನೆ.
ಆದರೆ ಅಷ್ಟಕ್ಕೆ ಮುಗಿಯುವುದಿಲ್ಲ.
ಮತ್ತೆ
ಈ ನಮ್ಮ ಪವಿತ್ರವಾದ ಆಶ್ರಮದಲ್ಲಿ ಕೆಸರಿನ ಅನುಭವ ಕೊಟ್ಟೆ. ನೀನು ಕೆಸರಲ್ಲಿ ಒದ್ದಾಡುವ ಪ್ರಾಣಿಯಾಗಬೇಕಾದೀತು.
ಋಷಿಗಳೇ, ಕೆಸರಲ್ಲಿ ಒದ್ದಾಡುವ ಪ್ರಾಣಿ ಆಗಬೇಕು ಅಂತ ಬಂದದ್ದು ಋಷಿಯ ಬಾಯಿಂದಲ್ಲ, ನಿಮ್ಮ ಬಾಯಿಂದ ಒಂದು ಮಾತು ಸತ್ಯವಾಗಬೇಕು.
ಆ ಹ್ಮ್ ಹ್ಮ್
ಅದಕ್ಕೋಸ್ಕರ ನಾನು ಕೆಸರಲ್ಲಿ ಆದರೂ ಹುಟ್ಟಿ ಕೆಸರೊಳಗೆ ಸೇರಿಕೊಂಡು ಇದನ್ನ ಕತ್ತಲಾಗಿಸುವುದಕ್ಕೆ ಹೊರಡುವವರನ್ನ ಮರ್ದಿಸುವಲ್ಲಿ ನಾನಿರ್ತೇನೆ.
ಹ್ಮ್ ಹ್ಮ್ ನರರ ಕ್ಷೇತ್ರ ಮೃಗೀಯ ವರ್ತನೆ ತೋರಿದೆ. ನರ ಮೃಗ ಎರಡು ಒಂದಾಗಬೇಕಾದೀತು.
ಒಬ್ಬ ಮನುಷ್ಯನಲ್ಲಿ ಮೃಗತ್ವ ಮತ್ತೆ ನರತ್ವ ಎರಡು ಯಾವತ್ತು ಕಂಡುಕೊಂಡಿತು ಅವರನ್ನ ದಮನಿಸುವಲ್ಲಿ ಎರಡು ಒಂದಾಗಿ ನಾ ಬರ್ತೇನೆ.
ಆ ಆ ಹ್ಮ್
ಖಂಡಿತ.
ಯಾರನ್ನು ದುಷ್ಟರು ದೇವತೆಗಳು ಅಂತ ಬೇರೆ ಮಾಡಿದೆಯೋ, ಮುಂದೆ ಅವರು ಒಂದಾಗಿ ಸೇರುವ ಕಾಲ ಬಂದಾಗ ಬೆನ್ನು ಕೊಡಬೇಕಾದೀತು.
ಋಷಿಗಳೇ, ಒಳ್ಳೆಯವರು ಕೆಟ್ಟವರು ಹೋರಾಟಕ್ಕೆ ಮುಂದೆ ನಿಂತಾಗ ಒಳ್ಳೆಯವರ ರಕ್ಷಣೆಗಾಗಿ ಕೆಟ್ಟವರನ್ನ ಕೊಲ್ಲುವುದಕ್ಕಾಗಿ ಸದಾ ಕಾಲ ನನ್ನ ಬೆನ್ನಿರುವುದು ಕೊಟ್ಟು ನಿಲ್ತು.
ಆ ಆ ಹ್ಮ್ ಹ್ಮ್ ನೀ ಬೆನ್ನು ಕೊಟ್ಟರೆ ಸಾಲದು, ಕೊಟ್ಟ ಬೆನ್ನೇ ಬೇಡುವ ಸ್ಥಿತಿಗೆ ಮುಟ್ಟೀತು.
ಕೊಡುವವನನ್ನ ಬೇಡಿಯೇ ಬೀಳಿಸಬೇಕು ಅಂತಾದ್ರೆ ಬೇಡುವುದಕ್ಕೆ ಯಾವತ್ತೂ ಸಿದ್ಧ.
ಸುಲಭ ಇಲ್ಲ. ನಿಂತದ್ದು ಬ್ರಹ್ಮಕ್ಷೇತ್ರ. ಯಸ್ಯ ವಾಕ್ಯಂ ಮಂತ್ರೋ ಸಾ ಋಷಿ. ಜಗತ್ಸರ್ವಂ ದೈವಾಧೀನಂ, ದೈವಂ ಮಂತ್ರಾಧೀನಂ, ಮಂತ್ರಂ ಬ್ರಾಹ್ಮಣಾಧೀನಂ. ಯಾತ್ತರಿಂದಲೇ ಬ್ರಾಹ್ಮಣೋ ಮಮ ದೇವತ ಅಂತ ಬ್ರಾಹ್ಮಣ ಕ್ಷೇತ್ರದಲ್ಲಿ ಮಾಡಿದ ತಪ್ಪಿಗೆ ಬ್ರಾಹ್ಮಣನಾಗಿ ಹುಟ್ಟಿ ಬೇರೊಂದು ವೃತ್ತಿ ಮಾಡಬೇಕಾದೀತು.
ಹೌದು. ಋಷಿಗಳೇ, ಬ್ರಾಹ್ಮಣರು ಮಾಡುವಂತ ಪೂಜೆಗೆ ಬೇರೊಂದು ವೃತ್ತಿಯವರು ಅಡ್ಡ ಬಂದದ್ದೇ ಹೌದು ಅಂತಾದ್ರೆ ಅವರನ್ನ ನಿಗ್ರಹಿಸುವುದಕ್ಕೆ ಬ್ರಾಹ್ಮಣನಾಗಿ ಅವರ ವೃತ್ತಿಯನ್ನ ಕೈಗೊಂಡು ಅವರನ್ನ ಮರ್ದನ.
ಆ ಆ ಆ ಆ ಅದೇ ವಿರೋಧಿಸಿದ ವೃತ್ತಿಯಲ್ಲಿ ಹುಟ್ಟಬೇಕಾದೀತು.
ಖಂಡಿತವಾಗಿ ಅದೇ ವೃತ್ತಿಯಲ್ಲಿ ಹುಟ್ಟುತ್ತೇನೆ.
ಹೆಂಡತಿ ಕಳಕೊಂಡ ನನ್ನ ದುಃಖ ಆ ನಿನ್ನ ವೃತ್ತಿಯಲ್ಲಿ ಕಣ್ಣೀರು ಹಾಕುವ ಸ್ಥಿತಿ ಉಂಟಾದೀತು.
ಋಷಿಗಳೇ, ನನ್ನಿಂದ ನಿಮ್ಮ ಹೆಂಡತಿ ದೂರಾದಳು ಎನ್ನುವ ಕಾರಣಕ್ಕಾಗಿಯೂ ನಾನು ಹೆಂಡತಿಯನ್ನ ಕಳೆದುಕೊಳ್ಳಬೇಕಾದ ಪರಿಸ್ಥಿತಿ ಬರಬೇಕಾದರೆ ಒಂದು ಸ್ಪಷ್ಟ ಹೇಳ್ತೇನೆ, ನನ್ನ ಹೆಂಡತಿಯರು ನನಗೆ ಇಲ್ಲದಿರುವ ಹಾಗೆ ಮಾಡುವುದಕ್ಕೆ ನಿಮ್ಮಂಥ ಒಬ್ಬ ಋಷಿಯಾಗಲಿ ಋಷಿಯ ವೇಷವಾಗಲಿ ಬಂದಾಗ ಮಾತ್ರ ಹೆಂಡತಿ ಕಳ್ಕೊಳ್ತೇನೆ.
ಆ ಹ್ಮ್ ಹ್ಮ್ ಏನು? ಆ ಆ ಕಳಕೊಂಡರೆ
ಹುಡುಕ್ತೇನೆ. ಹುಡುಕುವುದು ಮಾತ್ರ ಅಲ್ಲ, ಕಳೆದುಕೊಳ್ಳುವಲ್ಲಿ ಯಾರು ಕಾರಣೀಕರ್ತಾರೋ ಅವರೇ ಕೊಟ್ಟರೆ ಒಳಿತು, ಕೊಡಲಿಲ್ಲ ಅಂತಾದರೆ ಇನ್ನು ಮುಂದೆ ಪ್ರಪಂಚದಲ್ಲಿ ಯಾರ ಹೆಂಡತಿಯನ್ನು ಮತ್ತೊಬ್ಬ ಕದ್ದುಕೊಂಡು ಹೋಗಬಾರದು.
ಆ ಆ ಆ ಆ ಆ
ಅಂತಾದರೆ ಕದ್ದುಕೊಂಡು ಹೋಗುವವನ್ನ ಮಟ್ಟ ಹಾಕುವ ನಾನು
ಆವಾಗ ನಿನ್ನನ್ನು ಶ್ರೀಪತಿ ಅಂತ ಪ್ರಪಂಚ ಒಪ್ಪೀತು.
ಖಂಡಿತವಾಗಿ.
ಮಾತ್ರವ ಹಿಂಸಾ ಪ್ರವೃತ್ತಿಗೆ ಮುಂದಾದ ನೀನು ಅಹಿಂಸೆಗೆ ಕೈ ಒಡ್ಡಬೇಕಾದೀತು.
ಖಂಡಿತ ಖಂಡಿತ ಒಡ್ತೇನೆ.
ಒಡ್ಡುತ್ತೀಯಾ? ಅಹಿಂಸೆ ಶಾಂತಿ ಶಾಂತಿ ಅಂತ ಹೇಳಿದ ನಿನ್ನ ನಾಲಗೆ ನೆನಪಿಟ್ಟುಕೋ, ಈ ನೆಲದಲ್ಲಿ ಶಾಂತಿ ಶಾಂತಿ ಅಂತ ಹೇಳುವವರೇ ಕ್ರಾಂತಿಗೆ ಮುಂದಾಗುವ ಸ್ಥಿತಿ ನಿರ್ಮಾಣವಾದೀತು.
ಏನು? ಹ್ಮ್
ಯಾರನ್ನು ಶಾಂತಿ ಶಾಂತಿ ಅಂತ ನೀ ಹೇಳುತ್ತೀಯೋ ಅಂತಹ ಶಾಂತಿ ಹೇಳುವವರೇ ರಕ್ತ ಕ್ರಾಂತಿಯನ್ನು ನಿರ್ಮಾಣ ಮಾಡಿದರೆ ಏನು ಮಾಡುವೆ?
ಹ್ಮ್ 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 ಋಷಿಗಳೇ, ಶಾಂತಿಗೆ ಭಂಗ ಬಂತು ಅಂತಾದ್ರೆ ಖಂಡಿತ ಶಾಂತಿಯಿಂದಿರಬೇಕಾದವರು ಕ್ರಾಂತಿ ಹೇಳಲೇಬೇಕು.
ಆ ಆ
ಇಲ್ಲದೆ ಹೋದರೆ ಪ್ರಪಂಚದಲ್ಲಿ ಶಾಂತಿ ಇರುವುದಕ್ಕೆ ಸಾಧ್ಯ ಇಲ್ಲ. ಶಾಂತಿಯನ್ನು ಪ್ರತಿಷ್ಠಾಪನೆ ಮಾಡುವಲ್ಲಿ ನಾನು ಸದಾ ಕಾರ್ಯನಿರತನಾಗ್ತೇನೆ.
ಬಲ ನಾರಾಯಣ.
ಹ್ಮ್
ಶಾಂತಿ ಮಂತ್ರವನ್ನು ಹೇಳುತ್ತಾ ಕ್ರಾಂತಿಯನ್ನೆಬ್ಬಿಸುತ್ತಾ ಕ್ರಾಂತದರ್ಶಿಗಳ ಬದುಕನ್ನು ಅತಾಂತ್ರಗೊಳಿಸುವವರ ಬದುಕಿಗೆ ಯಮಸದೃಶನಾಗಿ ನೀ ಒಬ್ಬ ಎದ್ದೆ ಅಂತಾದ್ರೆ ಪ್ರಪಂಚದಲ್ಲಿ ಗಂಡು ಹೆಣ್ಣು ಎಲ್ಲರೂ ಎದ್ದು ನಿಂತು ವಿರೋಧಿಸಿ ನಾವೆಲ್ಲ ಒಂದು ಅಂತ ಹೇಳುವ ಕಾಲಘಟ್ಟ ಬಂದೇ ಬಂದೀತು, ಬಂದೇ ಬಂದೀತು.
ಹೌದು. ಹ್ಮ್ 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 ಆಗಲಿ, ಹಾಗೇ ಆಗಲಿ. ನಿಮ್ಮ ವಚನದಂತೆ ನೀವಾಡಿದ ಈ ತಪಸ್ಸಿನ ಪ್ರಭಾವದಿಂದ ಮಾತು, ಆ ಮಾತನ್ನ ಸತ್ಯವಾಗಿಸ್ತೇನೆ.
ನೀ ಮುನ್ನಡೆ ಶಾಪವಿದನು ಶಿರದೊಳಂತೆ ತಾಪಸೋತ್ತಮ ಅಂತ ನೀ ಹೇಳಿದ್ದಿ.
ಖಂಡಿತ
10,000 ವರ್ಷ ತಪಸ್ಸು ಮಾಡುತ್ತೇನೆ.
ಆಗಲಿ.
ಮತ್ತೊಮ್ಮೆ ದೇವರಿಗೆ ಶಾಪ ಕೊಟ್ಟದ್ದಕ್ಕೆ ಪ್ರತಿಯಾಗಿ ನನ್ನ ಪಾಪವನ್ನು ಕಳಕೊಳ್ತೇನೆ.
ಹ್ಮ್
ಉಳಿದ ತಪೋಶಕ್ತಿಯಿಂದ ಅಳಿದ ಸತಿಯನ್ನು ಬದುಕಿಸುತ್ತೇನೆ.
ಹ್ಮ್
ನೆಮ್ಮದಿಯಿಂದ ಗೃಹಸ್ಥನಾಗಿ ನಾರಾಯಣನ ಜಪಯಜ್ಞದಲ್ಲಿ ಭಾಗಿಯಾಗುತ್ತೇನೆ.
ಹ್ಮ್ ಹಾ, ಆಗಲಿ ಗುರುಗಳೇ.
ನಾರಾಯಣ.
ಲೋಕದಲ್ಲಿ ಧರ್ಮ ಸಂರಕ್ಷಣೆ ಆಗುವಲ್ಲಿ ಹರಿಯ ದಶಾವತಾರ ಮುಖ್ಯ ಎನ್ನುವುದು ಭೃಗು ಮಹರ್ಷಿಯ ವೇದಿಕೆಯಲ್ಲಿ ಸಿದ್ಧವಾದಂಥ ಮಾತು.
ಆ. ಹ್ಮ್. ಹೌದು.
ಆಗಲಿ, ತಪಸ್ಸಿನಿಂದ ಒಲಿಸಿಕೊಂಡು ನನ್ನ ಮಾತನ್ನ ನಡೆಸಿಕೊಡಬೇಕು ಹರಿ ಎನ್ನುವಾಗೆ ಬೇಡಿಕೊಂಡ ಮಹರ್ಷಿಗಳ ಮಾತನ್ನ ಈಡೇರಿಸುವುದಕ್ಕಾಗಿ ತಮಾಸುರನನ್ನೇ ಲಕ್ಷ್ಯವಾಗಿಟ್ಟುಕೊಂಡು ಯಾವಾಗ ನೀರಿನೊಳಗೆ ಸೇರಬೇಕೋ ಆವಾಗ ಸೇರ್ತೇನೆ.
ಹ್ಮ್. ಹ. ಹ್ಮ್.